ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ ಈ ವಿಡಿಯೋದಲ್ಲಿ ಅಧ್ಯಾಯ 10 ಬೀಜೋಕ್ತಿಗಳು ಅನ್ನೋ ಪಾಠದ ಅಭ್ಯಾಸ 10.2ರ ಪ್ರಶ್ನೆ 1, 2 ಮತ್ತು 3ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ m is equal to 2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು m minus 2 ಅಂತ ಇದೆ. ಎಮ್ ಜಾಗದಲ್ಲಿ ಏನು ಹಾಕಬೇಕಂತೆ? 2 ಹಾಕಬೇಕಂತೆ. ಎಮ್ ಜಾಗದಲ್ಲಿ 2 ಹಾಕಿದ್ರೆ ಏನಾಗುತ್ತೆ ಅಂತ. ಸೊ ಮೊದಲನೇ ಲೆಕ್ಕ ಎಮ್ ಜಾಗದಲ್ಲಿ 2 ಹಾಕ್ತೀನಿ, ಮೈನಸ್ 2, ಅಲ್ಲಿಗೆ 2ರಲ್ಲಿ 2 ಹೋದರೆ 0 ಆಗುತ್ತೆ. ಸೊ ಮೊದಲನೇ ಲೆಕ್ಕ ಏನು? 0. ಇನ್ನು ಎರಡನೇ ಲೆಕ್ಕ ಎಮ್ ಜಾಗದಲ್ಲಿ ಏನು ಹಾಕಬೇಕಂತೆ? 2 ಹಾಕಬೇಕಂತೆ. 2 ಹಾಕಿದ್ರೆ 3 ಇಂಟು ಎಮ್ ಜಾಗದಲ್ಲಿ 2 ಮೈನಸ್ 5, ಹೌದಾ? 2 ಮೂರಲೆ 6 ಮೈನಸ್ 5, 6ರಲ್ಲಿ 5 ಹೋದರೆ 1, ಎಂಥ 1? ಪ್ಲಸ್ 1 ಬರುತ್ತೆ. ಇನ್ನು ಮೂರನೇ ಲೆಕ್ಕ ಎಮ್ ಜಾಗದಲ್ಲಿ ಏನು ಹಾಕಬೇಕು? ಎಮ್ is equal to 2 ಹಾಕಬೇಕು. ಅಲ್ಲಿಗೆ 9 ಮೈನಸ್ 5 ಇಂಟು ಎಮ್ ಜಾಗದಲ್ಲಿ 2, ಅಲ್ಲಿಗೆ 9 ಮೈನಸ್ 5 2 10, ಅಲ್ಲಿಗೆ 10ರಲ್ಲಿ 9 ಹೋದರೆ 1, ಎಂಥ 1? ಮೈನಸ್ 1. ಕಾರಣ ದೊಡ್ಡ ಸಂಖ್ಯೆ 10, 10ರ ಪಕ್ಕ ಮೈನಸ್ ಇದೆ. ಇನ್ನು ನಾಲ್ಕನೇ ಲೆಕ್ಕ ಎಮ್ ಜಾಗದಲ್ಲಿ ಏನು ಹಾಕಬೇಕಂತೆ? 2 ಹಾಕಬೇಕಂತೆ. ಯಾವ ಲೆಕ್ಕಕ್ಕೆ? 3 ಎಮ್ ಸ್ಕ್ವಯರ್ ಮೈನಸ್ 2 ಎಮ್ ಮೈನಸ್ 7, ಅಲ್ಲಿಗೆ 3 ಇಂಟು ಎಮ್ ಅಂತಂದರೆ 2 ಸ್ಕ್ವಯರ್ ಮೈನಸ್ 2 ಎಮ್ ಅಂತಂದರೆ 2 ಮೈನಸ್ 7, ಅಲ್ಲಿಗೆ 3 2 ಸ್ಕ್ವೇರ್ ಅಂದರೆ 4 ಮೈನಸ್ 2 2 4 ಮೈನಸ್ 7. ನೋಡಿ, 4 3 12, ಇಲ್ಲಿ 2 ಸಜಾತಿ ಪದ, 7 4 ಕೂಡಿದ್ರೆ 11 ಆಗುತ್ತೆ. ಅಲ್ಲಿಗೆ 12ರಲ್ಲಿ 11 ಹೋದರೆ 1, ಎಂಥ 1? ಪ್ಲಸ್ 1 ಇದರ ಉತ್ತರ ಆಗತ್ತೆ. ಇನ್ನು ಐದನೇ ಲೆಕ್ಕ 5 ಎಮ್ ಬೈ 2 ಮೈನಸ್ 4 ಅಂತಿದೆ. ಎಮ್ ಜಾಗದಲ್ಲಿ ಏನು ಹಾಕಬೇಕು? ಎಮ್ is equal to 2 ಹಾಕಬೇಕಂತ. ಅಲ್ಲಿಗೆ 5 ಇಂಟು ಎಮ್ ಜಾಗದಲ್ಲಿ 2 ಡಿವೈಡೆಡ್ ಬೈ 2 ಮೈನಸ್ 4. ಈಗ 5 2 10 ಡಿವೈಡೆಡ್ ಬೈ 2 ಮೈನಸ್ 4. ಈಗ ಐದೊಂದಲೇ ಎರಡೊಂದಲೇ ಎರಡು ಐದಲೇ, ಅಲ್ಲಿಗೆ 5 ಮೈನಸ್ 4 ಬಂತು. 5ರಲ್ಲಿ 4 ಹೋದರೆ ಉತ್ತರ 1. ಇನ್ನು ಎರಡನೇ ಲೆಕ್ಕ p is equal to minus 2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇ ಲೆಕ್ಕ 4p plus 7 ಅಂತ ಇದೆ. ಅಂದರೆ ಪಿ ಜಾಗದಲ್ಲಿ ಏನು ಹಾಕಬೇಕಂತೆ? ಮೈನಸ್ 2 ಹಾಕಬೇಕಂತೆ. ಮೈನಸ್ 2 ಹಾಕಿದ್ರೆ ಏನಾಗುತ್ತೆ ಅಂತ, 4 ಇಂಟು ಪಿ ಜಾಗದಲ್ಲಿ ಮೈನಸ್ 2 ಪ್ಲಸ್ 7, ಅಲ್ಲಿಗೆ 4 2 8, ಎಂಥ 8? ಮೈನಸ್ 8 ಪ್ಲಸ್ 7. ಈಗ 8ರಲ್ಲಿ 7 ಹೋದರೆ 1, ಎಂಥ 1? ಮೈನಸ್ 1. ಕಾರಣ 8ರಲ್ಲಿ 8 ದೊಡ್ಡ ಸಂಖ್ಯೆ, ಅದರ ಪಕ್ಕ ಮೈನಸ್ ಇದೆ, ಹಾಗಾಗಿ ಮೈನಸ್ ಚಿಹ್ನೆ ಇಡಬೇಕು. ಇನ್ನು ಎರಡನೇದು ಮೈನಸ್ 3 ಪಿ ಸ್ಕ್ವಯರ್ ಪ್ಲಸ್ 4p plus 7 ಅಂತ ಇದೆ. ಇಲ್ಲಿ ಪಿ ಜಾಗದಲ್ಲಿ ಏನು ಹಾಕಬೇಕಂತೆ? ಮೈನಸ್ 2 ಹಾಕಬೇಕು. ಮೈನಸ್ 2 ಹಾಕೋಣ, ಮೈನಸ್ 3 ಪಿ ಅಂತಂದರೆ ಮೈನಸ್ 2 ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಪ್ಲಸ್ 4, ಪಿ ಜಾಗದಲ್ಲಿ ಮೈನಸ್ 2 ಪ್ಲಸ್ 7. ಈಗ ಮೈನಸ್ 3 ಮೈನಸ್ 2 ಹೋಲ್ ಸ್ಕ್ವೇರ್ ಅಂತಂದರೆ 4 ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ 4 ಆಗಿಬಿಡುತ್ತೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 4 2 8 ಪ್ಲಸ್ 7. ಇಲ್ಲಿ 4 3 12, ಎಂತ 12? ಮೈನಸ್ 12 ಮೈನಸ್ 8 ಪ್ಲಸ್ 7. ಈಗ ಮೈನಸ್ 8 ಮೈನಸ್ 12 ಕೂಡಿದ್ರೆ ಮೈನಸ್ 20 ಪ್ಲಸ್ 7. 20ರಲ್ಲಿ 7ನ್ನು ನಾವು ಕಳೆದ್ರೆ 13 ಬರುತ್ತೆ. ಎಂಥ 13? ಮೈನಸ್ 13. ಕಾರಣ 20 ದೊಡ್ಡ ಸಂಖ್ಯೆ, ಅದ್ರ ಪಕ್ಕ ಮೈನಸ್ ಇದೆ. ಇನ್ನು ಮೂರನೇ ಲೆಕ್ಕ ಮೈನಸ್ 2 ಪಿ ಕ್ಯೂಬ್ ಮೈನಸ್ 3 ಪಿ ಸ್ಕ್ವೇರ್ plus 4 P plus 7 ಅಂತ ಇದೆ. ಇಲ್ಲಿ ಪಿ ಜಾಗಕ್ಕೆ ಏನಾಗಬೇಕಂತೆ? P is equal to minus 2, ಅಲ್ಲಿಗೆ ಮೈನಸ್ 2 ಪಿ ಜಾಗದಲ್ಲಿ ಮೈನಸ್ 2 ಹೋಲ್ ಕ್ಯೂಬ್ ಮೈನಸ್ 3 ಮೈನಸ್ 2 ಪಿ ಸ್ಕ್ವೇರ್ plus 4 into P ಜಾಗದಲ್ಲಿ ಮೈನಸ್ 2 ಪ್ಲಸ್ 7. ಈಗ ಮೈನಸ್ 2, ಈಗ ಮೈನಸ್ 2 ಕ್ಯೂಬ್ ಅಂತಂದರೆ ಮೈನಸ್ 2 ಇಂಟು ಮೈನಸ್ 2 ಇಂಟು ಮೈನಸ್ 2 ಅಂತ ಆಗತ್ತೆ. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ 4 ಇಂಟು ಈ ಮೈನಸ್ 2 ಇರುತ್ತೆ, ಅಲ್ಲಿಗೆ ಪ್ಲಸ್ ಇಂಟು ಮೈನಸ್ ಮೈನಸ್ 8 ಆಗುತ್ತೆ. ಸೊ ಹಾಗಾಗಿ ಮೈನಸ್ 2 ಹೋಲ್ ಕ್ಯೂಬ್ ಅಂದರೆ ಮೈನಸ್ 8 ಮೈನಸ್ 3 ಮೈನಸ್ 2 ಹೋಲ್ ಸ್ಕ್ವೇರ್ ಅಂದರೆ ಪ್ಲಸ್ 4 ಆಗುತ್ತೆ. ಸೊ ಪ್ಲಸ್ 4, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 4 2 8 ಪ್ಲಸ್ 7. ಅಲ್ಲಿಗೆ ಈಗ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ 16 plus into minus minus 4 3 12, ಹೌದಾ? ಈಗ ಮೈನಸ್ 8 ಪ್ಲಸ್ 7. ಈಗ ಪ್ಲಸ್ ಚಿಹ್ನೆವೆಲ್ಲ ಒಂದು ಕಡೆ ಹಾಕ್ಕೊಡೋಣ. 16 ಇಲ್ಲಿ ಪ್ಲಸ್ 7, ಇಲ್ಲಿ ಮೈನಸ್ 12 ಮೈನಸ್ 8. ಈಗ ಮೈನಸ್ 16 ಮತ್ತು 7 ಕೂಡಿದ್ರೆ 23. ಎಂಥ 23? ಪ್ಲಸ್ 23. ಇಲ್ಲಿ 12 ಮತ್ತು 8 ಕೂಡಿದ್ರೆ ಮೈನಸ್ 20 ಆಗುತ್ತೆ. ಈಗ 20ರಲ್ಲಿ 23ರಲ್ಲಿ 20ನ್ನು ಕಳೆದ್ರೆ 3. ಎಂಥ 3? ಪ್ಲಸ್ 3 ಇದರ ಉತ್ತರ ಆಗತ್ತೆ. ಈಗ ಮೂರನೇ ಲೆಕ್ಕ x is equal to minus 1 ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಒಂದನೇ ಲೆಕ್ಕ 2x minus 7 ಅಂತ ಇದೆ. ಎಕ್ಸ್ ಜಾಗದಲ್ಲಿ ಏನಾಗಬೇಕು? x is equal to minus 1 ಹಾಕಬೇಕು. ಹಾಗಾಗಿ 2 ಇಂಟು ಎಕ್ಸ್ ಜಾಗದಲ್ಲಿ ಮೈನಸ್ 1, ಇಲ್ಲಿ ಮೈನಸ್ ಇದೆ 7. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ 2 1 2 ಮೈನಸ್ 7. ಅಲ್ಲಿಗೆ ಮೈನಸ್ 2 ಮೈನಸ್ 7 ಕೂಡಿದ್ರೆ ಎಂಥ 9? ಮೈನಸ್ 9 ಬರುತ್ತೆ ಉತ್ತರ. ಈಗ ಎರಡನೇದು ಇಲ್ಲಿ ಎಕ್ಸ್ ಜಾಗದಲ್ಲಿ ಏನು ಹಾಕೋಣ? ಮೈನಸ್ 1 ಹಾಕೋಣ. ಈಗ ಮೈನಸ್ ಆಫ್ ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಜಾಗದಲ್ಲಿ ಏನು ಹಾಕೋಣ? ಮೈನಸ್ 1 ಪ್ಲಸ್ 2, ಮೈನಸ್ ಇಂಟು ಮೈನಸ್ ಪ್ಲಸ್ 1, ಇಲ್ಲಿ ಪ್ಲಸ್ 2, 2 1 3 ಇದರ ಉತ್ತರ ಆಗತ್ತೆ.
ಇನ್ನು ಮೂರನೇ ಲೆಕ್ಕ, ಎಕ್ಸ್ ಬೆಲೆ ಏನಂತೆ, x is equal to minus 1 ಹಾಕಬೇಕಂತೆ. X is equal to minus 1 ಹಾಕೋಣ. ಇದರಲ್ಲಿ ಎಕ್ಸ್ ಜಾಗದಲ್ಲಿ ಇಲ್ಲಿ ಮೈನಸ್ 1 ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಹೋಲ್ ಸ್ಕ್ವೇರ್ ಪ್ಲಸ್ 2 ಎಕ್ಸ್ ಜಾಗದಲ್ಲಿ ಮತ್ತೆ ಮೈನಸ್ 1 ಪ್ಲಸ್ 1. ಈಗ ಮೈನಸ್ 1 ಹೋಲ್ ಸ್ಕ್ವೇರ್ ಅಂದರೆ ಪ್ಲಸ್ 1, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಒಂದಲೇ ಎರಡು ಪ್ಲಸ್ 1. ಈಗ 1 1, ಹೌದಾ, 1 ಪ್ಲಸ್ 1, ಇಲ್ಲಿ ಮೈನಸ್ 2 ಇದೆ, ಅಲ್ಲಿಗೆ 1 1 2, ಇಲ್ಲೊಂದು ಮೈನಸ್ 2 ಇದೆ. ಸೊ ಎರಡರಲ್ಲಿ 2 ಹೋದರೆ 0 ಬರುತ್ತೆ ಉತ್ತರ ಇದ್ರದ್ದು. ಇನ್ನು ನಾಲ್ಕನೇ ಲೆಕ್ಕ, 2 ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಮೈನಸ್ 2 ಅಂತ. ಎಕ್ಸ್ ಜಾಗದಲ್ಲಿ ಏನು ಹಾಕ್ಬೇಕಂತ, x is equal to minus 1 ಹಾಕ್ಬೇಕಂತ. ಹಾಗಾಗಿ 2 ಮೈನಸ್ 1 ಹೋಲ್ ಸ್ಕ್ವೇರ್ ಮೈನಸ್ ಎಕ್ಸ್ ಜಾಗದಲ್ಲಿ ಮೈನಸ್ 1 ಮೈನಸ್ 2. ಈಗ 2 ಮೈನಸ್ 1 ಹೋಲ್ ಸ್ಕ್ವೇರ್ ಅಂದರೆ ಒಂದೇ, ಪ್ಲಸ್ ಒಂದೇ. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ 1 ಮೈನಸ್ 2. ಈಗ ಎರಡು ಒಂದಲೇ ಎರಡು ಪ್ಲಸ್ 1 ಮೈನಸ್ 2, 2 1 3 ಮೈನಸ್ 2, ಮೂರರಲ್ಲಿ 2 ಹೋದರೆ 1 ಇದರ ಉತ್ತರ ಆಗತ್ತೆ.